ಕಾಯಕನಿಷ್ಠ ಯೋಗಿ ಶಿವಶರಣ ನೂಲಿ ಚಂದಯ್ಯನವರು ಶ್ರೇಷ್ಠ ವಚನಕಾರರು. ತಮ್ಮ ವಚನಗಳ ಮೂಲಕ ಕಾಯಕದ ಮಹತ್ವ ಸಾರಿದ್ದಾರೆ ಎಂದು ಅಮರೇಶ್ ಬಳ್ಳಾರಿ ಮರಕಟ್, ಶಿಕ್ಷಕ ರಾಮಣ್ಣ ಭಜಂತ್ರಿ ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ದಲ್ಲಿ ಬಸವ ಶಿವಯೋಗ ಸಮಿತಿಯವರು ಆಯೋಜಿಸಿದ ಶರಣ ನೂಲಿ ಚಂದಯ್ಯನರ ಶರಣೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಸಂಗಣ್ಣ ತೆಂಗಿನಕಾಯಿ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಕೊಪ್ಪಳದ ರಾಜಶೇಖರ್ ಸಸಿಮಠ್, ಸರ್ಕಾರಿ ವಕೀಲರಾದ M S Patil, R D C C bank ನಿರ್ದೇಶಕರಾದ ಶೇಖರ್ ಉಳ್ಳಾಗಡ್ಡಿ, ನಿವೃತ್ತ ಡಿಡಿಪಿಐ ಶಂಕರಪ್ಪ ಗಾಂಜಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಹನುಮಂತ ಭಜಂತ್ರಿ, ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಬಸವರಾಜ ಗುಳುಗುಳಿ, ಶಿಲ್ಪಾ ಶಶಿಮಠ್, ಹನುಮೇಶ್ ಕಲ್ಮಂಗಿ, ವಿರೂಪಾಕ್ಷಿ ಭಜಂತ್ರಿ, ಶರಣಪ್ಪ ಓಜನಹಳ್ಳಿ, ಹನುಮಂತ ದಾನಕಾಯಿ, ಅನಸೂಯ ತೆಂಗಿನಕಾಯಿ, ಆಶಾರಾಣಿ ಕಂಟೆಪ್ಪನವರ್, ಜ್ಯೋತಿ ತೆಂಗಿನಕಾಯಿ, ಸಿದ್ದಯ್ಯ ಕೊನ್ನೂರ್, ಗಂಗಾಧರ್ ದಪೇದ್, ಬಸವರಾಜ ಮಾಸ್ತಿ, ಎಸ್ ವಿ ಧರನ್, ಗುಲಾಂ ಅಹ್ಮದ್ ಕಾಜಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ V S Shivappanamatha, Samaya T V K news, Yelburga.
ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲನಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳೊಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಆಗ್ತಾಳೆ. ಆ ಮಕ್ಕಳಿಗೆ ನೀವು ಕುಣಿಯೋದು, ಕುಣಿಸುವುದು ಇಂಥವನ್ನ ಪ್ರೋತ್ಸಾಹಿಸುತ್ತೀರಲ್ಲ, ಅದಕ್ಕಿಂತ ಹೆಚ್ಚು ಪ್ರೋತ್ಸಾಹ ಕೇಳಿಸಿಕೊಳ್ಳೋದಕ್ಕೆ ಕಲಿಸ್ಬೇಕು ಅವ್ರಿಗೆ. ಆಲಿಸುವುದನ್ನ ಕಲಿಸೋದ್ರಿಂದ ಬುದ್ಧಿವಂತರಾಗ್ತಾರೆ ಮಕ್ಕಳು. ಈಗಿನ ಮಕ್ಕಳಿಗೆ ಆಲಿಸುವ ಸಾಮರ್ಥ್ಯವೇ ಇಲ್ಲ. ನಾವು ಶಿಕ್ಷಕರ ಪಾಠ ಗಂಟ್ಲಾರ್ಕೊಂಡು ಏಟ್ ಒದರಿದ್ರು ಅವ್ರ ಲಕ್ಷ್ಯ ಇರೋದಿಲ್ಲ, ಅವ್ರಿಗೆ ತಲೆ ಒಳಗೆ ಹೋಗೋಲ್ಲ ಮಕ್ಕಳಿಗೆ. ಹಾಗಾದ್ರೆ ಈ ಇಷ್ಟೊತ್ತನ ಮಾತಾಡಿದ್ದು ಮಗುವಿಗೆ ಕೇಳ್ರಿ, ಎಲ್ಲೋ ಒಂದ್ ಎರಡು ಮಕ್ಳು ಆಟ ಹೇಳ್ತಾರೆ, ಯಾರು ಅವ್ರು ಮಾತಾಡಿದ್ರು ಅಂತ ಕೇಳ್ರಿ, ಅವ್ರ ಹೆಸರು ನೆನಪಿರಲ್ಲ ಅವ್ರಿಗೆ. ಇಲ್ಲೇನ್ ನಡೀತಂತ ಕೇಳ್ರಿ, ಗೊತ್ತಾಗಲ್ಲ. ಡ್ಯಾನ್ಸ್ ಚಲೋ ಇತ್ತು.
ಚಿಂತನಗೋಷ್ಠಿ ಅನ್ನೋದು ಹುಟ್ಟಿದ ಜಗತ್ತಿನಲ್ಲಿ ಮೊಟ್ಟ ಮೊದಲು ವಿಶ್ವಗುರು ಬಸವಣ್ಣನವರಿಂದ. ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದುವರೆಗೂ ಯಾರೂ ಕೂಡ ಒಂದು ಸಭೆಯ ಸಮಾರಂಭವನ್ನು ಸೇರಿ ಚಿಂತನಗೋಷ್ಠಿ ಮಾಡಿ ವಿಷಯ ಅಭಿಪ್ರಾಯಗಳನ್ನು ಹಂಚಿಕೊಂಡು ವಚನ ಸಾಹಿ ಅಥವಾ ಸಾಹಿತ್ಯ ಅನ್ನುವಂತಹ ಒಂದು ವ್ಯವಸ್ಥೆ ರೂಪುಗೊಂಡಿದ್ದು ಇಡೀ ಜಗತ್ತಿನ ಇತಿಹಾಸದಲ್ಲಿ ವಿಶ್ವಗುರು ಬಸವಣ್ಣವರು ಮತ್ತು ಬಸವಾದಿ ಶಿವಶರಣರಿಂದ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಯಾಕಂದ್ರೆ ನಾವು ನೀವೆಲ್ಲರೂ ಕೂಡ ಯಾವುದೋ ಮೂಲದಿಂದ ಆ ವಂಶಸ್ಥರು ನಾವು, ನೆನಪಿಟ್ಕೊಳ್ಳಿ, ಆ ವಂಶಸ್ಥರು ನಾವು. ನಾವೆಲ್ಲೋ ಅಕ್ಕ ಮಹಾದೇವಿ ವಂಶಸ್ಥರಿದ್ದೀವಿ, ಬಸವಣ್ಣನ ವಂಶಸ್ಥರಿದ್ದೀರಿ.
ಪರಿಚಯಿಸುವುದರಿಂದ ನೋಡಿ, ಇಲ್ಲಿವರೆಗೆ ನಾವು ವಿಕಾರಗೊಳ್ಳಲಾರ್ತಕ್ಕಂಥ ಸಾಹಿತ್ಯ ಇದು. ಇಂತಹ ಸಾಹಿತ್ಯವನ್ನು ನೋಡಿದ್ರೆ ಯಾವ ಯಾವ ಸಾಹಿತ್ಯವನ್ನು ನೃತ್ಯ ಆಗಲಿ ಹಾಡುವಿಕೆ ಅಂದಾರು ಮಾಡಿದರೆ ಒಬ್ಬ ಮನುಷ್ಯನ ಮನಸ್ಸು ವಿಕಾರಗೊಂಡ್ರೆ ಆ ಮನುಷ್ಯನು ವಿನಾಶ ಆಕ್ಕನ, ಜೊತೆಗೆ ಆ ಸಮಾಜವನ್ನು ಕೂಡ ವಿನಾಶ ಮಾಡ್ತಕ್ಕಂಥ ಸಾಮರ್ಥ್ಯ ಆ ವಿಕಾರಗೊಂಡ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಇಂಥ ಧಾರ್ಮಿಕ ಸಾಹಿತ್ಯ, ಇಂಥ ಸಾಹಿತ್ಯವನ್ನು ಕೇಳೋದ್ರಿಂದ ಕೇಳುವವನ ಮನಸ್ಸು ವಿಕಾಸಗೊಳ್ಳುತ್ತೆ. ಎಲ್ಲಿ ಮನುಷ್ಯನ ಮನಸ್ಸು ವಿಕಾಸಗೊಳ್ಳುತ್ತಲ್ಲ ಆ ಮನುಷ್ಯನು ಉನ್ನತೀಕರಣಗೊಳ್ತಾನ, ಜೊತೆಗೆ ಆ ಮನುಷ್ಯನಿರ್ತಕ್ಕಂಥ ಸಮಾಜ ಕೂಡ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಯಾವ್ಯಾವುದೋ ಸಾಹಿತ್ಯವನ್ನು ಮಕ್ಕಳಿಗೆ ನೃತ್ಯ ರೂಪದಲ್ಲಾಗಲಿ ಅಥವಾ ಕೇಳುವಿಕರ ಮುಖಾಂತರ ಕೇಳೋದ್ರಿಂದ ಸಮಾಜದ ಪರಿಸ್ಥಿತಿನೂ ಹಾಳಾಗುತ್ತು, ಮಕ್ಕಳ ಭವಿಷ್ಯವನ್ನು ಕೂಡ ಹಾಳಾಗುತ್ತು. ಆ ಒಂದು ಮುಂದಾಲೋಚನೆಯನ್ನು ಆಲೋಚನೆ ಮಾಡಿರ್ತಕ್ಕಂಥ ಈ ಸಮಿತಿಯವರು ಇವತ್ತು ಶಾಲಾ ಮಕ್ಕಳ
ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಬಸವಣ್ಣನ ಒಂದು ಯಾತ್ರೆ ಮುಖಾಂತರ, ಬಸವ ಕಲ್ಯಾಣದ ಮುಖಾಂತರ ಅದು ಕೊಪ್ಪಳಕ್ಕೆ ನಮ್ಮ ಜಿಲ್ಲೆ ಜಿಲ್ಲೆಗೊಂದೊಂದು ಇದನ್ನು ಕೊಟ್ಟಾರ. ಎಲ್ಲಿ ಯಾವ ಊರಾಗೂ ಬೇರೆ ಕೊಟ್ಟಿಲ್ಲ. ಏನು ಇವತ್ತು ಬಾಗಲಕೋಟೆ ಜಿಲ್ಲಾ ಇರ್ಬೋದು, ಬಿಜಾಪುರ ಜಿಲ್ಲಾ ಇರ್ಬೋದು, ಹಿಂಗೆ ಜಿಲ್ಲಾ ಮಟ್ಟದೊಳಗೆ ಇದನ್ನೊಂದು ಕಾರ್ಯಕ್ರಮ ಕೊಟ್ಟಾರ. ಇವತ್ತೇನು ದಯವಿಟ್ಟು ಈಗೇನು ಬಂದಿರಿ, ಆ ಎಂಟನೇ ತಾರೀಕು ಮುಂದೆ ನಾವು ಮೂರು ಗಂಟೆ ಮೂರುವರೆಗಾರ ಬಿಡ್ಬೇಕು.
ಜೊತೆಗೆ ಲಕ್ಷ ತೊಂಬತ್ತಾರು ಸಾವಿರ ಜನರು ಜನರು ಅನಕ್ಷರಸ್ಥರದ್ದು ಅಕ್ಷರಸ್ಥರಾಗಿ ಪರಿವರ್ತನೆಗೊಂಡ್ರು. ಇವತ್ತಂತ ಒಬ್ಬ ಅನಕ್ಷರಸ್ಥ ಶರಣರ ಅಧ್ಯಯನ ಮಾಡಿ ನಾವು ಪದವಿಯನ್ನು ಪಡಿತಕ್ಕಂಥ ದುಸ್ಥಿತಿ ನಿಮ್ಮೆಲ್ಲರಿಗೆ ನಮ್ಮೆಲ್ಲರಿಗೆ ಬಂದ ಮೇಲೆ ಯಾರು ವಿದ್ಯಾವಂತರು ಅನ್ನೋದು ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ವಿಷಯ ನುಲಿಯ ಚಂದಯ್ಯನವರು. ನುಲಿಯ ಚಂದಯ್ಯನವರ ಬಗ್ಗೆ ಮಾತಾಡೋದು ಕೇವಲ ಇಪ್ಪತ್ತು ನಿಮಿಷ ನಮ್ಮ.
ಸಣ್ಣ ನೀರಾವರಿ ಮೈನರ್ ಇರಿಗೇಷನ್ ಕೊಪ್ಪಳ ವಿಭಾಗದಲ್ಲಿ ಹದಿನೆಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇವತ್ತು.